ಭೂಮಿಗೆ ಒಂದು ನೈಟ್ರೋಜನ್ ಫಿಕ್ಸೇಷನ್ ಮಾಡ್ಕೊಳ್ಳೋಕೆ ತುಂಬ ಅನುಕೂಲವಾಗಿ ಮಾಡಿಕೊಡುತ್ತೆ.
ಇಂಪಾರ್ಟೆಂಟ್.
ಇದ್ರ ಬಗ್ಗೆ ನಾವು 4-5 ವಿಡಿಯೋ ಇದೆ, ನಾನು ನಿಮಗೆ ಬೇಕಾದ್ರೆ ಅದನ್ನ ಶೇರ್ ಮಾಡಿ ಕಳಿಸ್ತೀನಿ ಅದನ್ನು.
ಇದನ್ನ ನಾವು ಫುಲ್ ಬಾರ್ಡರ್ಗೆ ಹಾಕ್ಬಿಟ್ರೆ ಫುಲ್ ಲ್ಯಾಂಡೇ ಆಗಲ್ವಾ?
ಅಲ್ಲ, ಬಾರ್ಡ್ರಿಗೆ ಹಾಕಿದಾಗ ಏನಾಗ್ತಂತಂದ್ರೆ ಈಗ ಪಕ್ಕದ ತೋಟದವ್ರ ಆಡುಗಳು ದನಗಳೆಲ್ಲ ಬಂದು ಅಟ್ಯಾಕ್ ಮಾಡ್ತವೆ ಇದನ್ನ.
ಹಾ
ಮತ್ತೆ ಇನ್ನೇನು ಮಾಡ್ತಾರೆ ಅಂದ್ರೆ ಇಲ್ಲಿ ಜನ ನಡಕ್ಕೆ ಇಷ್ಟಪಡಲ್ಲ, ಅದ್ರದ್ದು ಉಪಯೋಗ ಅವ್ರಿಗೆ ಗೊತ್ತು, ಬಟ್ ನಡಲ್ಲ.
ಹಾ
ಈಗ ಆಡಿಗೆ ಒಳ್ಳೆ ಸೊಪ್ಪಿದು, ಆಡು ಕುರಿಗೆ ಮೇಕೆಗೆ ಒಳ್ಳೆ ಸೊಪ್ಪು.
ಹ್ಮ್ ಹಾ ಒಳ್ಳೆ ಸೊಪ್ಪು ಆಟೋಮ್ಯಾಟಿಕಲಿ.
ಹಾಂ, ಮತ್ತೆ ಗ್ಯಾಸ್ಟ್ರಿಕ್ಗೆ 30 ಡೇಸ್ ಕಷಾಯ ಕುಡಿದ್ಬಿಟ್ರೆ ಒಂದು ವರ್ಷ ಗ್ಯಾಸ್ಟ್ರಿಕ್ ಇರಲ್ಲ, ಎಂಥ ಸಿವಿಯರ್ ಗ್ಯಾಸ್ಟ್ರಿಕ್ ಇರಲಿ.
ಓ
ಇದೆಲ್ಲ ನಮ್ಮ ಪುರಾಣದಲ್ಲಿ ಇದನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಬಟ್ ಜನ ಇದನ್ನ ಅಷ್ಟು ಬಳಸ್ಕೊಳ್ತಾ ಇಲ್ಲ.
ಹಾ
ನೋಡಿ, ಈಗ ಇದು ಹೈಟ್ ಇದೆ, ಇನ್ನೊಂದು 10 ಅಡಿ ದೂರದಲ್ಲಿ ಈಗ ಇದನ್ನ ಚೆನ್ನಾಗಿ ಬರೋದು, ಇದನ್ನೊಂದು ಬಿಟ್ಕೊಳ್ಳೋದು, ಇದು ಮೇಲೆ ಹೋಗ್ಬಿಡುತ್ತೆ ಇದು.
ಹಾ ಹಾ ಹೌದು.
ಇದನ್ನೆಲ್ಲ ನೀವು ಇಲ್ಲಿ ಇಷ್ಟು ಕಟ್ ಮಾಡ್ಕೋಬೇಕು, ಇಷ್ಟು ಕಟ್ ಮಾಡ್ಕೋಬೇಕು.
ಚಿಕ್ಕ ಚಿಕ್ಕದಿದ್ದು ಕಟ್ ಮಾಡ್ಬಿಡೋದು.
ನೋಡಿ, ಅದೇ ಇದೊಂದು ಮೇಲೆ ಹೋಗ್ಲಿ, ಇಲ್ಲೊಂದು ಕಟ್ ಮಾಡ್ಕೊಳ್ಳೋದು, ಮತ್ತೆ ಅಲ್ಲೊಂದು ಹಂಗೆ ಬಿಟ್ಕೊಳ್ಳೋದು.
ಹ್ಮ್
ನೋಡಿ, ಅಷ್ಟಕ್ಕೆ ಹಂಗೆ ಕಟ್ ಮಾಡ್ಕೊಳ್ಳಿ, ಹಂಗೆ ಕಟ್ ಮಾಡ್ಕೊಳ್ಳಿ. ಅದಿರಲಿ, ಅದು ದೊಡ್ಡದಿರಲಿ, ದೊಡ್ಡ ಚೆನ್ನಾಗಿರೋದಿಲ್ಲ, ಅದ್ರ ಪಕ್ಕದಲ್ಲಿ ತಗೊಂಬಿಡಿ.
ಹ್ಮ್ ಎತ್ತರ ಬರ್ತದೆ.
ಅದ್ರ ಪಕ್ಕ ಆ ಕಡೆ ಇದೆಯಲ್ಲ, ಆ ಕಡೆ ನೋಡಿ, ಆ ಕಡೆ ಇದೆಯಲ್ಲ, ಅದೆಲ್ಲ ತೆಗೆದುಬಿಡಿ, ಅದೆಲ್ಲ ತೆಗೆದುಕೊಳ್ಳಿ.
ಹ್ಮ್
ಹಾಂ ಹಾಂ, ಇನ್ನು ತುದಿ ಕಟ್ ಮಾಡಿದಾಗ ಭಾಳ ಸ್ಮೂತಾಗಿ ಟಕ್ ಅಂತ ಕಟ್ ಆಗ ಅಷ್ಟೇ ಅಷ್ಟೇ ನೋಡಿ, ಅಷ್ಟೇ.
ಹ್ಮ್ ಹಾ
ಇನ್ನು ಸ್ವಲ್ಪ ಮೇಲ್ ತಗೊಳ್ಳಿ, ಮೇಲ್ ತಗೊಳ್ಳಿ, ಮೇಲ್ ತಗೊಂಡ್ರೆ ಇನ್ನೂ ಸ್ಮೂತಾಗಿ ಕಟ್ ಮಾಡ್ಬೋದು ಕೈಯಲ್ಲಿ. ಅಷ್ಟೇ ಅಷ್ಟೇ
ಹ್ಮ್ ಹೌದು.
ಅಷ್ಟೇ ಅಷ್ಟೇ. ನೋಡಿ, ಇವಾಗ ಇದು ಬಿಡಿ ಸಾಕು, ಇದು ಹೈಟ್ ಹೋಗುತ್ತೆ ಇದು.
ಹ್ಮ್
ನೋಡಿ, ಇದಕ್ಕೂ ಇದಕ್ಕೂ ಎಷ್ಟು ಡಿಸ್ಟೆನ್ಸ್ ಇದೆ, ಇದು ಮೇಲ್ ಹೋಗುತ್ತೆ ಇದು.
ಹಾ ಮೇಲೆ ಹೋಗ್ಬಿಡುತ್ತೆ,
ಬಾಕಿ ಇವರೆಲ್ಲ ಇಲ್ಲಿನೇ ಎನ್ಲಾರ್ಜ್ ಆಗ್ತಾರೆ ಹಿಂಗೆ.
ಅಗಲ ಆಗ್ಬಿಡುತ್ತೆ. ಹ್ಮ್ ಸೊ ಸೀನಿಕ್ ಬ್ಯೂಟಿ, ಕಣ್ಣಿಗೂ ಇಂಪು.
ಹಾಂ ಹಾಂ ಹಾಂ, ಹೌದು, ಕಣ್ಣು ಇದು ಮತ್ತೆ ಇನ್ನು ಒಳ್ಳೆ ಇದು ಇದಾಗ್ತದೆ, ಅದು ಬಾಡಗದ ಮೇಲೆ ಹೈಟ್ ಹೋಗುತ್ತೆ.
ಹ್ಮ್
ಇದು ಸಾಂಬಾರ್ಗೆ ಮತ್ತೆ ಅನ್ನ ಬೇಯಿಸುವಾಗ ಏನ್ ಮಾಡ್ತಾರೆ ಅಂದ್ರೆ ಅನ್ನಕ್ಕೊಂದು ಸ್ವಲ್ಪ ಹಾಕ್ಬಿಡ್ತಾರೆ ಇದನ್ನ.
ಹ್ಮ್ ಹಾ
ಅನ್ನಕ್ಕೆ ಬೇಯಿಸಿ ಹಾಕ್ಬಿಟ್ಟು ಬಸ್ಕೊಳ್ತಾರಲ್ಲ, ಅದು ಇದೆಲ್ಲ ಇದಕ್ಕೆ ಊಟದ ಜೊತೆ ಸಿಗ್ತದೆ. ಇದು ತುಂಬಾ ಇದು. ಅದು ನೋಡಿ, ನುಗ್ಗೇನು ಹಾಗೆ ಅದರಲ್ಲಿ ಆಗಿ ಬಂದಿದೆ, ನುಗ್ಗೆ ಬಂದಿದೆ ನೋಡಿ.
ಹ್ಮ್
ಹೇಗಿದ್ರೆ ಇನ್ನು ಈ ಕಡೆ ಇನ್ನೂ ಚೆನ್ನಾಗಿ ಬಂದಿದೆ ಈ ಕಡೆ.
ಹೌದು ಹೌದು.
ಮತ್ತೆ ಇದು ಗ್ಲೀಸಿಡಿಯಾ, ಇದು ಬೆಳವಣಿಗೆ ಸ್ವಲ್ಪ ನಿಧಾನ, ಬಟ್ ಏನಾಗುತ್ತೆ ಅಂದ್ರೆ ಬಂದ ಮೇಲೆ ಇದು ಬಹಳ ಅದ್ಭುತವಾಗಿ ಬರ್ತದೆ ಮೇಲೆ.
ಹ್ಮ್ ಹಾ ಇದು ಮೇಲ್ಗಡೆ ಹೋಗುತ್ತೆ.
ಇದು ಮೇಲ್ಗಡೆ ಹೋಗುತ್ತೆ. ಅದು ಏನ್ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಜೂನ್ಗೆ ಇದನ್ನ ನಾವು ಕಟ್ ಮಾಡಿ ಇಲ್ಲೇ ಮಲ್ಚಿಂಗ್ ಮಾಡಿದಾಗ ನಿಮ್ಗೆ NPK ಸಿಕ್ಕೋದೇ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಯೂರಿಯಾ, ಸುಫಲ, ಪೊಟಾಸು ಸಿಕ್ಕೋದೇ ಇದರಲ್ಲಿ.
ಹ್ಮ್
ಆಮೇಲೆ ಇಲ್ಲಿ ಈಗ ಈ ಗಿಡಗಳ ಇದು ನೋಡಿ, ಇದು ಚೆನ್ನಾಗಿ ಆರಾಮಾಗಿ ಬರ್ತದೆ.
ಹ್ಮ್
ಇದು ನಮ್ಮ ಇದು ಬಾದಾಮ್ ಅಂತ ಹೇಳ್ತಾರಲ್ಲ, ಯಾವುದು ಗೋಡಂಬಿ, ಗೋಡಂಬಿ ಗೋಡಂಬಿ ಪಾಯಸಕ್ಕೆಲ್ಲ ಹಾಕ್ತಾರಲ್ಲ, ಇದು ಗೋಡಂಬಿ, ಇದು ಇದು ಬರುತ್ತೆ.
ಹ್ಮ್ ಹ್ಮ್ ಗೋಡಂಬಿ, ಹೌದು.
ಮತ್ತೆ ಇಲ್ಲಿ ನುಗ್ಗೆ, ನೆಕ್ಸ್ಟ್ ಒಂದು ಲೈನಲ್ಲಿ ನುಗ್ಗೆ. ಇದು ಹೀಗೆ ಇಟ್ಕೊಳಕ್ ಹೇಳಿದೀವಿ, ಇದು ಹಿಂಗೆ ಇರಲಿ.
ಹ್ಮ್
ಹಿಂಗೆ ಇದ್ರೆ ಏನಾಗ್ತದೆ, ಇಬ್ನಿ ಇಬ್ನಿ ಬಿದ್ದಾಗ ಅದು ನೋಡಿ ಇಲ್ಲೂ ಅಷ್ಟೇ, ಈ ನುಗ್ಗೆ ಇಲ್ಲೂ ಕರೆಕ್ಟಾಗಿ ಇಲ್ಲಿ ಕಟ್ ಮಾಡ್ಕೊಳ್ಳೋದು.
ಹ್ಮ್ ಹೌದು.
ಮೇಲೆ ತುದಿ ಐತಲ್ಲ, ತುದಿ ಸಾಧಾರಣ 2 ಫೀಟಲ್ಲಿ ಕಟ್ ಮಾಡಿದಾಗ ಏನಾಗ್ತದೆ ಅಂದ್ರೆ ಒಂದು 20-25 ಬ್ರಾಂಚ್ ಮೇಲೆ ಬರ್ತದೆ ಹಾಗೆ.
ಹ್ಮ್ ಹೌದು. ಬಂದ್ಬಿಡುತ್ತೆ.
ಈಗ ನೋಡಿ, ಈಗ ಇಲ್ಲಿ ಕಂಪ್ಲೀಟ್ ಇಲ್ಲಿ ಒಳ್ಳೆ ಹೈಟ್ ಬಂದ್ಬಿಡ್ತಿಲ್ಲಿ.
ಇದು ಎಷ್ಟು ಚೆನ್ನಾಗಿ ಬಂದಿದೆ. 3 ಮಂತ್ಸಿಗೆ ಎಷ್ಟು ಬಂದಿದೆ ಅಂದ್ರೆ.
ಅದೇ ಹೇಳೋದು, ಭೂಮಿಗೆ ಆ ಶಕ್ತಿ ಇದೆ.
ಹೌದು,
ನಾವು ಅದನ್ನ ಸರಿಯಾಗಿ ಕಂಬದಾಗ ಆತುರ ಪಡದೇನೆ ಅದನ್ನ ಉಪಯೋಗಿಸ್ಕೋಬೇಕು.
ಕರೆಕ್ಟ್.
ಇವರು ಈ ಸೈಂಟಿಸ್ಟ್ಗಳೆಲ್ಲ ಅದಕ್ಕೆ ನೀವು ಇಷ್ಟೇ ಗೊಬ್ಬರ ಹಾಕ್ಬೇಕು, ಇಷ್ಟೇ ಸುಫಲ ಹಾಕ್ಬೇಕು ಅಂದ್ಬಿಟ್ಟು ಅವರೆಲ್ಲ ಮಾಡಿ ಈಗ ಅವರು ಇದನ್ನ ನಂಬಲ್ಲ.
ಹಾ, ಹೌದು ಹೌದು.
ಈಗ ಅವ್ರಿಗೆ ಹೇಳಿದ್ರೆ ಯಾರೋ ಒಬ್ರು ಹೇಳ್ತಾ ಇದ್ರು, 3 ತಿಂಗಳಿಗೆ ಇಷ್ಟು ಬರುತ್ತಾ, ಮತ್ತೆ ನಾವು NPK ಕೊಡದೇನೆ ಈ ಥರ ಸಾಧ್ಯನಾ, ಈ ಥರ ಎಲ್ಲ ಹೇಳ್ತಾರೆ.
ಹಾ, ಸಾಧ್ಯ. ಹಾ, ಹೌದು,
ಯಾಕೆಂದ್ರೆ ಈಗ ನಾವು ಕಣ್ಣಲ್ಲಿ ನೋಡಿರೋದ್ರೆ ನಮ್ಗೆ ಗೊತ್ತಾಗ್ತದೆ.
ಕರೆಕ್ಟ್.
ಮತ್ತೆ ಅದೇ ಅವರೇ ಲೇಬರ್ ಇಲ್ಲೇ ಇದ್ಕೊಂಡು ಅವ್ರು ಏನಾಗಿದೆ, ಅವ್ರಿಗೆ ನೀವೇನೋ ತಂದ್ಕೊಟ್ಟಿರ್ತಾನೆ, ಅವ್ರು ಈರುಳ್ಳಿ ಬೆಳ್ಳುಳ್ಳಿನೇ ನೀವು ತಂದ್ಕೊಡ್ಬೇಕು, ಅಂಥದ್ರಲ್ಲಿ ಯೂರಿಯಾ ಸುಫಲ
ಹೌದು ಹೌದು ಹೌದು, ಕರೆಕ್ಟ್.
ಹಾಕಕ್ಕಾಗುತ್ತಾ? ಅದೇ ಇದು ನೋಡಿ, ಈಗ ಇದು ಈ ಹೈಟಲ್ಲಿ ಹಿಂಗೆ ಇಟ್ಕೊಂಡು ನೋಡಿ, ನೋಡಿ ಕೈಗೆ ಮುಟ್ಟಲ್ಲ ಅದು.
ಹಾ, ಜಾಸ್ತಿ ತೆಗಿಯಲ್ಲ.
ಇವಾಗ ನೋಡಿ ಈ ಹೈಟ್ ಬಂದಿದೆ, 8-9 ಅಡಿ ಇಲ್ಲಿ ಬಂದಿದೆ ಈಗ.
ಹೌದು
ಹಾ ನೋಡಿ, 8-9 ಅಡಿ. ನೀವು ಇದೇ ನಿಂತ್ಕೊಂಡು ಇನ್ನೊಂದು 1 ಮಂತ್ ಕಳೆದ ಮೇಲೆ ಬಂದು ನೋಡಿ, ಇನ್ನು 4 ಫೀಟ್ ಇರುತ್ತೆ ಅದು. ಈಗ ಹಾ 4 ಫೀಟ್ ಬರುತ್ತೆ ಅದು.
ಹೌದು. ಕರೆಕ್ಟ್. ಇದು ಹಾಗೆ ಇಲ್ಲ, ಅದು ತೆಗೆದು ಬಿಡ್ಬೇಕು.
ಯಾವುದು ಇದನ್ನ ಇದು ಒಂದು ಸ್ವಲ್ಪ ದಿನ ಕಳೆದ ಮೇಲೆ ತೆಗಿಯೋಣ, ನೆಕ್ಸ್ಟ್ ಬಂದಾಗ ನಾನು ಹೇಳ್ತೀನಿ ಹೆಂಗೆ ತೆಗಿ ಹೀರ್ಕೊಳುತ್ತೆ ಅದು ಒಂದು.
ತೆಗಿಬೇಕಪ್ಪ, ಯಾಕಂದ್ರೆ ನೀರೆಲ್ಲ ಹಿಡ್ಕೊಂಡ್ಬಿಡುತ್ತ.
ಮತ್ತೆ ಎರಡನೇದು ಇವಾಗ ಏನು ನರಳು ಇರ್ಲಿಲ್ವಲ್ಲ, ಅದರಿಂದ ನಾವು ಇದನ್ನ ಹೀಗೆ ಇಲ್ಲಿ ಬಿಟ್ಟಿದ್ದು.
ಹಾ.
ಈಗ ಹೀಗೆ ಇಲ್ಲಿ ನೋಡಿ ಇಷ್ಟು ಗ್ಯಾಪು, 18-18 ಅಡಿಗೆ ಒಂದೊಂದು ಗ್ಯಾಪು.
ಹ್ಮ್ ಹ್ಮ್ ಇದೇನೋ ಬಂದ್ಬಿಟ್ಟೈತಿ.
ಅದು ಇದು ನಿಂಬೆಹಣ್ಣು, ಲೆಮನ್ ಲೆಮನ್
ಮೆಣಸಿನ್ಕಾಯಿ. ಓ, ಲೆಮನ್. ಹ್ಮ್ ಹ್ಮ್
ಲೆಮನ್. ಈಗ ಇದು ಬಾಳೆ, ಇದು ಬಾಳೆ.
ಹ್ಮ್.
ಈಗ ಒಂದು ಹಾಕಿದ್ದು ಗುಂಪು ಬಾಳೆ.
ಮಧ್ಯ. ಹಾ.
ಈಗ ನೋಡಿ, ಈಗ ಇಲ್ಲಿ 3 ಮರಿ ಬಂದಿದೆ, ಈಗ 3 ಮರಿ ಬಂದಿದೆ.
ಓ,
ನೆಕ್ಸ್ಟ್ ಇದು ಊಟಕ್ಕೆ ಏನಾದ್ರು ಬೇಕಂದ್ರೆ ಎಲೆಯನ್ನು ನಾವು ಇಲ್ಲಿಂದ ಕಟ್ ಮಾಡ್ಕೊಳ್ಬೋದು.
ತಗೊಂಡು.
ನಮ್ಮ ತೋಟದಿಂದ ಬೆಳೆದಿರೋ ತಗೊಂಡು ಹೋದಾಗ ಆ ಖುಷಿನೇ ಬೇರೆ.
ಹೌದು, ನಿಜ.
ಇವತ್ತೆಲ್ಲ ಫುಡ್ ಏನಾಗಿದೆ ಅಂದ್ರೆ ನಾವೇ ಬೆಳ್ಕೊಳ್ಳುವಂಥ ಸ್ಥಿತಿ ಕ್ರಿಯೇಟ್ ಆಗ್ಬಿಟ್ಟಿದೆ.
ಹ್ಮ್.
ಯಾವುದನ್ನ ಏನ್ ಹಾಕಿದ್ದಾರೆ ಅಂತ ಹೇಳಕ್ಕೆ ಬರಲ್ಲ.
ಹೌದು,
ಇವತ್ತೆಲ್ಲರೂ ಈ ಕೆಮಿಕಲ್ ಹಾಕಿ ಹಾಕಿ ಬೆಳೆಯೋದಕ್ಕೂ ಕೆಮಿಕಲ್ಲು, ಆಮೇಲೆ ಅದನ್ನ ತಿನ್ನೋದಕ್ಕೂ ಕೆಮಿಕಲ್ ಮಿಕ್ಸ್ ಮಾಡ್ಕೊಂಡು ತಿಂತಾರೆ.
ಕರೆಕ್ಟ್.
ನೋಡಿ, ಇದೀಗ ಇಷ್ಟು ಹೈಟ್ ಬಂತಲ್ಲ, ಈ ಹೈಟ್ ಬಂತು ನೋಡಿ.
ಹ್ಮ್
ಈಗ ಇದು ಮರಿಯೇ, ಅದ್ರ ಜೊತೆಲಿ ಮರಿ ಬಂದಿದೆ. ಇದು ಕೊನೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಅದು ಕೊಡೋಕೆ ಶುರು.
ಹ್ಮ್.
ಹಾಗೆ ಇದು ಸುತ್ತ ಕ್ರಿಯೇಟ್ ಆಗ್ತದೆ.
ಹಾ, ಹೀಗೆ ಬರುತ್ತಲ್ಲ ಅದು, ಆಮೇಲೆ ಓಪನ್ ಆಗ್ಬಿಡುತ್ತೆ.
ಇದು ಗುಂಪು. ಹಾ, ಹೀಗೆ ಬಂದು ಆಮೇಲೆ ಮೇಲೆ ಬಂದು ಓಪನ್ ಆಗೋದು,
ಹ್ಮ್
ನೋಡಿ ಈಗ ಉರುಳಿ ಎಷ್ಟು ಬಂದಿದೆ. ಇದನ್ನ ಈಗ ಒಂದೇ ಒಂದು ಉರುಳಿ ಗಿಡ ನೋಡಿ, ಒಂದೇ ಒಂದು ಉರುಳಿ ಗಿಡದ ಬೀಜ ನೋಡಿ ಎಷ್ಟು ಬಂದಿದೆ ಸೊಂಪು.
ಹ್ಮ್. ಓ, ಇದು ವೇಸ್ಟ್ ಆಗಿದೆ ಇವಾಗ.
ಹಾ, ಎರಡಿದೆ. ಇಲ್ಲ ಇಲ್ಲ, ಇದು ಒಳ್ಳೆ ನೈಟ್ರೋಜನ್ ಫಿಕ್ಸೇಷನ್. ಇದು ಭೂಮಿಗೆ ಇಲ್ಲೇನೆ ಮಲ್ಚಿಂಗ್ ಮಾಡ್ಬೇಕು ಇದನ್ನ.
ಹ್ಮ್.
ಇದನ್ನ ಇಲ್ದಿದ್ರೆ ಏನು ಮಾಡ್ತದೆ, ಪಕ್ಕದ ಗಿಡ ಇದನ್ನ ಮಲ್ಚಿಂಗ್ ಮಾಡಿದಾಗ ಏನಾಗ್ತದೆ, ಇದಕ್ಕೆ ಅದು ಗೊಬ್ಬರ ಆಗ್ತದೆ ಇದು.
ಮಲ್ಚಿಂಗ್ ಅಂದ್ರೆ ಏನಾಗತ್ತೆ ಇದು?
ಮತ್ತೆ ಎರಡನೇ ಸೂರ್ಯನ ಕಿರಣಗಳು ಜಾಸ್ತಿ ನೆಲಕ್ಕೆ ಬೀಳಲ್ಲ,
ಹ್ಮ್ ಹ್ಮ್. ಹಿಂಗೆ ಇಟ್ಬಿಡೋದು ಅದು.
ಹಿಂಗೆ ಇಟ್ಬಿಡೋದು ಅಲ್ಲಿ. ಅದು ಎದ್ದು ಬಂದ್ರೆ ಏನಾಗ್ತದೆ, ಆ ಗಿಡನ ಸುತ್ತಿ ಬಾಳೆ ಗಿಡನೇ ಮಲಗಿಸ್ಬಿಡುತ್ತೆ. ಉರುಳಿಗೆ ಬಳ್ಳಿ ಬಂದಿದೆಯಲ್ಲ, ಬಾಳೆ ಗಿಡನೇ ಮಲಗಿಸ್ಬಿಡುತ್ತೆ.
ಹ್ಮ್. ಹೌದು ಹೌದು.
ಅದಕ್ಕೆ ನಾವು ಸ್ವಲ್ಪ ದಿನ ಕಿತ್ಬಿಡ್ಬೇಕಷ್ಟೇ, ಸ್ವಲ್ಪ ದಿನ ಹಂಗೆ ಬರ್ತದೆ ನೋಡಿ.
ಹ್ಮ್
ಇಲ್ಲಾಗಲೇ ಇಲ್ಲಿ ಸುತ್ಕೊಂಡಿದೆ, ಇದಕ್ಕೆ ಇದು ಕಿತ್ಬಿಡ್ಬೇಕು.
ಹ್ಮ್.
ನಾಲ್ಕು ದಾಳಿ ಅಂತಾರಲ್ಲ, ನಾಲ್ಕು ದಾಳಿ
ಹಾ, ನಾಗ್ದಾಳಿ. ನಾಗ್ದಾಳಿ.
ನೋಡಿ, ಹಿಂಗೆ ಸುತ್ತ ಮಲ್ಚಿಂಗ್ ಮಾಡಿದ್ನ ಹಿಂಗೆ ಮಾಡಿಕೊಂಡು ಹಿಂಗೆ ಮುಚ್ಚಿಬಿಡ್ಬೇಕು.
ಹ್ಮ್
ನೋಡಿ, ಇದು ನಾಲ್ಕು ದಾಳಿ.
ಹ್ಮ್.
ಕಿತ್ ನೋಡಿ, ವಾಸನೆ ನೋಡಿ,
ವಾಸನೆ ಇರುತ್ತೆ. ಹ್ಮ್
ನಾಲ್ಕು ದಾಳಿ. ಅಲೆಯ ಇದು ಇದು ನೋಡಿ, ಬಾಯಿಗೆ ಹಾಕೊಳ್ಳುವಂಥದ್ದು ಆಲ್ ಸ್ಪೈಸ್. ಇದು ನಾವು ವೀಳ್ಯದೆಲೆ ಸ್ಮೆಲ್ ಇರ್ತದೆ, ಚಕ್ಕೆ ಸ್ಮೆಲ್ ಇರ್ತದೆ, ಲವಂಗ ಇರ್ತದೆ, ಜಾಯಿಕಾಯಿ ಇರ್ತದೆ, ಎಲ್ಲ ಥರ ಸ್ಮೆಲ್ಲು.
ಹ್ಮ್
ಇದು ಮೌತ್ ಫ್ರೆಶ್ನರ್ ಅಂತ ಹೇಳ್ತಾರೆ. ಬಾಯಿಗೆ ಇದು ಹಾಕೊಂಡ್ರೆ ಫ್ರೆಶ್ ಆಗುತ್ತೆ.
ಹ್ಮ್. ಹೌದು ಹೌದು.
ಮತ್ತೆ ಇದು ಆಲ್ ಸ್ಪೈಸ್ ಅಂದ್ರೆ ಎಲ್ಲ ಥರದ ಮಸಾಲೆಗಳು ಇದ್ರೊಳಗೆ ಮಿಕ್ಸ್ ಆಗಿದೆ, ಅದಕ್ಕೆ ಆಲ್ ಸ್ಪೈಸು ಅಂತ. ಇದು ಅದು ವಾಟರ್ ಆ್ಯಪಲ್ ಇದು.
ಹಾ ಹಾ
ಆಮೇಲೆ ಇದು ಹನುಮ ಫಲ, ಹನುಮ ಫಲ,
ಹಾ. ಹ್ಮ್.
ಹನುಮ ಫಲ, ಲಕ್ಷ್ಮಣ ಫಲ ಅಂತ ಕೇಳಿದಿರಲ್ಲ ಅದು.
ಅದು ಕೆಳಗಡೆ ತೆಗಿಬೇಕು ಅಲ್ಲ?
ತೆಗಿಬೇಕು. ಇಲ್ಲದ್ರೆ ಅದೇನಾಗ್ತದೆ, ಇದು ಬಂದು ಸುತ್ಕೊಂಡ್ಬಿಡ್ತದೆ. ಇದು ಮಾಡಿ ಇಲ್ಲ ಮಲ್ಚಿಂಗ್ ಆಗಿ ಪುನಃ ಹೊಸದಾಗಿ ಉರುಳಿ ಹಾಕ್ಬೇಕು.
ಹ್ಮ್ ಹ್ಮ್. ಓಹೋ.
ಈ ಹೊಸದಾಗಿ ಹಾಕಿದ್ರೆ ಅದು ಪುನಃ ಬರ್ತಾ ಇರ್ತದೆ.
ಹ್ಮ್.
ನೈಟ್ರೋಜನ್ ಫಿಕ್ಸೇಷನ್ ಆಗಿ ನೋಡಿ ಏನಾಗುತ್ತೆ ಅಂದ್ರೆ, ಇದು ಗಂಟಿದೆಯಲ್ಲ, ಇದನ್ನೆಲ್ಲ ವಾತಾವರಣದಲ್ಲಿರೋ ಗಂಟನ್ನ ಅದು ಎಳ್ಕೊಂಡು ಪಕ್ಕದ ಗಿಡಕ್ಕೆ ಪಾಸ್ ಮಾಡ್ತದೆ ಇದು.
ಹೌದು. ಹೀರ್ಕೊಂಬಿಡ. ಹ್ಮ್
ಅದು ಇದು ಮೇಯ್ನು ಉದ್ದೇಶ. ಒಂದು ಮಾವಿಗೆ 18 ಫೀಟ್ ಗ್ಯಾಪ್ ಇರಬೇಕು, ಹತ್ತತ್ರ ಇರಬೇಕು.
ಹ್ಮ್
ಇಲ್ಲಿಂದ ಅಲ್ಲಿಗೆ 18 ಫೀಟ್, ಅಲ್ಲೊಂದು ಮಾವು ನೋಡಿ, ಅದು ಮಾವೇ,
ಹ್ಮ್ ಹ್ಮ್.
ಇದು ಮಾವು,
ಹೌದು. ಇದೇ ಬೇರೆ ವೆರೈಟಿ.
ಇದು ಬೇರೆ ವೆರೈಟಿ. ಹಾಗೆ ಎಲ್ಲ ವೆರೈಟಿ ಇರಬೇಕು ಅಂತ ಮೇಯ್ನ್ ಉದ್ದೇಶ.
ಹ್ಮ್.
ಹಾಗೇನೆ ಇದು ಕರ್ಬೇವು. ಇದು
ಹಾ, ಕರ್ಬೇವು.
ಕರ್ಬೇವು ಅಂದ್ರೆ ನಾವು ಅಲ್ಲ, ಇದು ನೆಲ್ಲಿಕಾಯಿ.
ಹೌದು.
ಇದು ಯಾವ ನೆಲ್ಲಿ ನಾವು ಉಪ್ಪಿನಕಾಯಿಗೆ ಹಾಕ್ತಾರೆ, ಉಪ್ಪಿನಕಾಯಿ ಹಾಕ್ತಾರಲ್ಲ ಆ ನೆಲ್ಲಿ.
ಹಾ, ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ ನೆಲ್ಲಿಕಾಯಿ ಅಲ್ಲಿ ಬೇರೆ ಇದೆ, ಅಲ್ಲಿ ಬೇರೆ ಇದೆ.
ಬೆಟ್ಟ.
ಇದು ಈ ನೆಲ್ಲಿಕಾಯಿ, ಈ ನೆಲ್ಲಿಕಾಯಿ ಚಿಕ್ಕ ಮಾಡಿ 5,000 6,000 ರೂಪಾಯಿ 1 ಲೀಟ್ರ್ ಮಾರ್ತಾರೆ ಇದನ್ನ ತಗೊಂಡೋಗಿ ಹಾಕಿ ರೈತರು ಅಂತ ಹೇಳಿ.
ಹ್ಮ್. ಚಿಕ್ಕದು. ಓ.
ಅದಕ್ಕೆ ನಾವೆಲ್ಲ ಕೂತ್ಕೊಂಡು ಅಲ್ರಿ, ಅದು ಪುಕ್ಸಾಟ ಅವ್ರ ಜಮೀನಲ್ಲಿ ಸಿಕ್ಕರೆ ಅದನ್ನ ಹಾಕಿ ಅಂತ ಹೇಳೋದು ಬಿಟ್ಬಿಟ್ಟು ನೀವು ಇಲ್ಲ ಆಗ್ರಿ.
ಹ್ಮ್.
ಇದು ನಮ್ಮ ಡಿಪಾರ್ಟ್ಮೆಂಟ್ ಜರ್ಮ ಇದಾಗಬೇಕು, ಏನು ದುಡ್ಡು ಅಲ್ಲಿ ಡೆವಲಪ್ ಆಗ್ಬೇಕಂತೆ, ಇದು ಅಲ್ಲ.
ರೊಟೇಷನ್ ಮೇಲೆ ಡೆವಲಪ್ ಆಗ್ಬೇಕು ಅಂದ್ಬಿಟ್ಟು ಅವ್ರು ಮಾಡ್ಕೊತಾರೆ. ಹೌದು.
ಮತ್ತೆ ಮೊದಲೆಲ್ಲ ಏನ್ ಮಾಡ್ತಿದ್ರೆ, ಗದ್ದೆ ಮಾಡ್ಬೇಕಾದ್ರೆ ಈ ಎಕ್ಕದನ್ನು ತಗೊಂಡು ಗದ್ದೆಯಲ್ಲಿ ತುಣಿದ್ಬಿಟ್ಟು ನಾಟಿ ಹಾಕ್ತಾ ಇದ್ರು, ಒಂದು ಹುಳ ಬೀಳ್ತಿರ್ಲಿಲ್ಲ, ಅಷ್ಟು ಪವರ್ಫುಲ್ ಇದು.
ಹ್ಮ್ ಹ್ಮ್.
ಮತ್ತೆ ಇನ್ನು ಹುಬ್ಳಿ ಧಾರವಾಡ ಕಡೆ ಹೇಳ್ತಾರೆ, ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಪರ ಇಲ್ಲ ಅಂತ.
ಹೌದು ಹೌದು ಹೌದು.
ಇದು ತಾನಾಗೆ ಹುಟ್ಟೋದು, ಇದು ತಾನಾಗೆ ಇದು ಸೃಷ್ಟಿ ಆಗ್ತದೆ.